ಬೆಳಗ್ಗೆಯಿಂದ ಇವತ್ತು ಮಳೆರಾಯ ಒಂದಿಷ್ಟು ಬ್ರೇಕ್ ನೀಡಿದ್ದ, ಇದೀಗ ಮತ್ತೆ ಮಳೆರಾಯನ ಅಬ್ಬರ Bengaluru ಇನಲ್ಲಿ ಜೋರಾಗಿರುವಂಥದ್ದು. ನಾನು ಈಗ ನಿಮ್ಮದು ಹೆಣ್ಣೂರು ಮತ್ತು Lingarajpur ನಡುವಿನ ರಸ್ತೆಯಲ್ಲಿದ್ದೀನಿ, ಕಾಚಿಪುರದಲ್ಲಿ. ಇಲ್ಲಿ ನೀವು ದೃಶ್ಯಗಳು ನೋಡ್ಬೋದು. ಏನು ಬೆಳಗ್ಗೆಯಿಂದ ಒಂದಿಷ್ಟು ನೀರು ಕಡಿಮೆ ಆಗಿತ್ತು, ಆದರೆ ಇದೀಗ ಒಂದು ಅರ್ಧ ಗಂಟೆಯ ಬಳಿಕ ಸುರಿದಂಥ ಮಳೆಯಿಂದಾಗಿ ಮತ್ತೆ ನೀರು ರಸ್ತೆಯ ಮೇಲೆ ಈ ರೀತಿ ತುಂಬಿಕೊಂಡಿದೆ. ಸಾಕಷ್ಟು ನೀರಿನ ಸಂಗ್ರಹ ಎಲ್ಲ ಕಡೆ ಆಗ್ತಾ ಇದೆ. Bengaluru ಇನ ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿ ಅವಾಂತರಗಳನ್ನ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಅದರ ಜೊತೆ ಜೊತೆಗೆ ವಾಹನಗಳ ಸಂಚಾರಕ್ಕೂ ಕೂಡ ಇಲ್ಲಿ ಸಾಕಷ್ಟು ತೊಂದರೆ ಆಗ್ತಿರುವಂಥದ್ದು ನೀವು ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಬೈಕ್ ಸವಾರರು ಕೂಡ ಈ ಒಂದು ರಸ್ತೆಯಲ್ಲಿ ಓಡಾಡೋದಕ್ಕೆ ಸಾಕಷ್ಟು ಕಷ್ಟವನ್ನು ಪಡ್ತಿದ್ದಾರೆ. ಇಲ್ಲಿ ಏನು ರಸ್ತೆಯ ಮೇಲೆ ಈ ರೀತಿ ನೀರು ನಿಂತಿರೋದ್ರಿಂದ ನನ್ನ ಬಲಭಾಗದಲ್ಲಿ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸಾಕಷ್ಟು ಆಟೋ ಚಾಲಕರು ಕೂಡ ತಮ್ಮ ಒಂದು ಅಸಮಾಧಾನವನ್ನು ಹೊರ ಹಾಕ್ತಿರುವಂಥದ್ದು.
ಬಿ ಬಿ ಎಂ ಪಿ ಅವರು ಅವಸ್ಥೆ ಮಾಡ್ಬೇಕು ಸರ್. ಇದು ದೇವರಾಣೆ ಬಿ ಬಿ ಎಂ ಪಿ ಅವರು ಅವಸ್ಥೆ ಮಾಡಬೇಕು. ಇದು ಎಲ್ಲ ಚರಂಡಿ ಪರಂಡಿ ಎಲ್ಲ ಎಷ್ಟೋ ತೊಂದರೆ ಆಗ್ತಾ ಇದೆ ನೋಡಿ. ಎಲ್ಲ ಆಟೋಗಳು ಎಲ್ಲ ಹಾಳಾಗಿ ಎಷ್ಟನ್ನು ವೆಹಿಕಲ್ ಎಲ್ಲ ತೊಂದರೆ ಆಗ್ತಾ ಇದೆ ನೋಡಿ ಸರ್.
ಈಗ ನಿನ್ನೆ ಸ್ವಲ್ಪ ಬೆಳಗಿನ ಮಳೆ ಕಮ್ಮಿ ಆಗಿತ್ತು, ಮತ್ತೆ ಈಗ ಶುರು ಆಗಿದೆ.
ಇನ್ನೂ ಎರಡು ದಿವಸ ಇದೆ ಸರ್. ಇದೇ ಪರಿಸ್ಥಿತಿ ಬಂದಿದ್ರೆ Bengaluru ಹಾಳಾಗೋಗ್ಬಿಡುತ್ತೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ನೋಡಿ ವಿಚಾರ ಮಾಡಿ ಇಲ್ಲಿ ಕಡೆ ಕಾರ್ಪೊರೇಟರ್ ಯಾರಿದ್ದಾರೆ ಅವ್ರು ಮೇಂಟೈನ್ ಹೇಳ್ಬೇಕು ಸರ್. ಅವರು ಅಧಿಕಾರ ಅವ್ರು ಮಾಡ್ತಾ ಇದ್ದಾರೆ ಸರ್.
ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ?
ಈ ಥರ ಸಿಕ್ಕಾಪಟ್ಟೆ ಮಳೆ ಬಂದರೆ ಅವ್ರು ಏನು ಮಾಡೋಕ್ಕಾಗೋದಿಲ್ಲ ಸರ್. ಅವರು ಇಲ್ಲಿ ಯಾರಿದ್ದಾರೆ, ಇಲ್ಲಿ ಮುಖಂಡರು ಯಾರಿದ್ದಾರೆ ಅವ್ರ ಕಡೆಯಿಂದ ಅದು ಯಾರೋ ಪಕ್ಷ ಇರಲಿ ಅವ್ರು ನೋಡಿ ವಿಚಾರ ಮಾಡಿ ಅದು ಎಲ್ಲ ಅವಸ್ಥೆ ಮಾಡ್ಬೇಕು ಸರ್ ಅವರು.
ಇಲ್ಲಿ ಮಹಿಳೆಯರಿದ್ದಾರೆ, ಅವರು ಮಾತಾಡ್ಸ್ತೀನಿ. ಯಾಕಂತಂದ್ರೆ ಇವತ್ತು ನೀವು ಮಳೆ ಬರ್ತಿದೆ ನೋಡ್ತಿದ್ರಿ, ಓಡಾಡ್ತಿದ್ರಿ, ಯಾವ ರೀತಿ ಕಷ್ಟ ಇದೆ ಮೇಡಮ್?
ಕೆಲ್ಸಕ್ಕೆ ಹೋಗೋಕೆ ಬರೋಕ್ಕೆ ಕಷ್ಟ ಆಗುತ್ತೆ ಸರ್, ಬೇರೆ ಏನು ಸರ್.
ಹಾಂ ಹ್ಞೂ ಹೇಳಿ, ಮಳೆ ಇವಾಗ ಸ್ವಲ್ಪ ಕಮ್ಮಿ ಆಗಿತ್ತು.
ಹಾಂ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇದಕ್ಕೆ ಮುಂಚೆ ಜಾಸ್ತಿ ಮಳೆ ಬರ್ತಾಯಿತ್ತು.
ಹ್ಞೂ
ಅಂಗಡಿಗೆ ಹೋಗೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ, ಕೆಲಸದಲ್ಲಿ ಕಷ್ಟ ಆಗುತ್ತೆ, ಮಕ್ಕಳಿಗೆ ಸ್ಕೂಲ್ಗೆ ಪರವಾಗಿಲ್ಲ. ಇವಾಗ ಈಗ ರಜಾ ಇದೆ ಪರವಾಗಿಲ್ಲ, ರಜಾ ಇಲ್ಲ ಅಂದರೆ ತುಂಬ ಕಷ್ಟ ಆಗಿರು. ಹೌದು.
ರೋಡ್ ಮೇಲೆಲ್ಲ ಈಗ ನೀರು ನಿಲ್ಲತ್ತೆ, ಏನು ಅನ್ಸುತ್ತೆ ಮೇಡಮ್ ನಿಮ್ಗೆ ಇವತ್ತು?
ಏನು ಅನಿಸುತ್ತೆ ಏನು ಸರ್?
ಓಡಾಡೋಕೆ ಕಷ್ಟ ಆಗತ್ತಲ್ವಾ?
ಹೌದು ಸರ್, ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಓ ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಬೇಜಾರಾಗುತ್ತೆ ಅಷ್ಟೆ.
ರೈಟ್. ಇಲ್ಲಿರೋ ಜನರು ಇದು ಹೇಳ್ತಾ ಇದ್ರೆ ನಾನು ಹೆಂಗೆ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ದಿನನಿತ್ಯ ಸಾಕಷ್ಟು ಜನರು ಇಲ್ಲಿ ಓಡಾಟವನ್ನು ಮಾಡ್ತಾರೆ, ಆದರೆ ಗುಂಡಿಗಳಿದ್ರೆ ಗುಂಡಿಗಳು ಕೂಡ ಇಲ್ಲಿ ಕಾಣಿಸೋದಿಲ್ಲ. ಹೀಗಾಗಿ ಅಪಘಾತಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿರುವಂಥದ್ದು. ನೀವು ನೀವು ನೋಡ್ಬೋದು ಮುಂದೆ ಯಾವ ರೀತಿ ವೆಹಿಕಲ್ಗಳು ಓಡಾಡ್ತಿದ್ದಾವೆ, ಅದರ ಜೊತೆ ಜೊತೆಗೆ ಯಾವ ಮಟ್ಟದಲ್ಲಿ ನೀರಿದೆ ಅಂತ. ಮೊಣಕಾಲದವರೆಗೂ ಮುಂದೆ ಮುಂದೆ ಹೋಗ್ತಾ ಹೋದರೆ ಸಾಕಷ್ಟು ನೀರಿರುವಂಥದ್ದು. ಒಂದು ಅರ್ಧ ಗಂಟೆ ಆಗಿರುವಂಥ ಮಳೆಗೆ ಈ ರೀತಿಯ ಪರಿಸ್ಥಿತಿ ಪರಿಸ್ಥಿತಿ ಆದರೆ ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಸಾಕಷ್ಟು ಚರಂಜಿಗಳಲ್ಲಿ ಸಾಕಷ್ಟು ಏನು ಹೂಳು ತುಂಬುವ ಕೆಲಸ ಇದೆಯಲ್ಲ, ಆ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆ ಜೊತೆಗೆ ಇಲ್ಲಿರೋ ಜನರು ಯಾವ ರೀತಿ ಕಷ್ಟವನ್ನು ಅನುಭವಿಸ್ತಿದ್ದಾರೆ ಅಂತಂದರೆ, ದಿನನಿತ್ಯ ಅರ್ಧ ಗಂಟೆ ಮಳೆ ಸುರಿದ್ರು ಕೂಡ ಈ ಪರಿಸ್ಥಿತಿ ಆಗತ್ತೆ. ಒಂದು ಕಾರು ಕೂಡ ಇಲ್ಲೇ ಪಾರ್ಕಿಂಗ್ ಮಾಡಿರುವಂಥದ್ದು, ಅದರ ಹಿಂದೆ ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಯಾಕಂತಂದರೆ ದಿನನಿತ್ಯ ರಸ್ತೆ ಮೇಲೆ ವಾಹನಗಳು ಓಡಾಡ್ತಿದ್ರೆ ಫುಟ್ಪಾತ್ಗಳ ಮೇಲೆ ಕೂಡ ನೀರು ಬರುವಂಥ ಸಾಧ್ಯತೆ ಇರುವಂಥದ್ದು. ನೀವು ನೋಡ್ತಾ ಇದ್ರಿ ದೃಶ್ಯಗಳಲ್ಲಿ ಯಾವ ರೀತಿ ನೀರು ನಿಂತಿದೆ. ಈ ನೀರನ್ನು ಹೊರಗೆ ಹೋಗಬೇಕನ್ನೋ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಚರಂಡಿಗಳಿಗೆ ಹೋಲ್ಗಳನ್ನು ಮಾಡಿರ್ತಾರೆ. ಆದರೆ ಅಲ್ಲೂ ಕೂಡ ಈ ಒಂದು ಹೋಲ್ಗಳಲ್ಲಿ ಸಾಕಷ್ಟು ಕಸ ಕಡ್ಡಿಗಳು ಸೇರಿದಾವೆ. ಹೀಗಾಗಿ ನೀರು ಹೋಗೋದಕ್ಕೆ ಅಲ್ಲಿ ಅವಕಾಶ ಇಲ್ಲ. ಚರಂಡಿ, ಒಳಚರಂಡಿ ವ್ಯವಸ್ಥೆ ಇದ್ರೂ ಕೂಡ ನೀರು ಒಳಗಡೆ ಹೋಗ್ತಾ ಇಲ್ಲ, ರಸ್ತೆ ಮೇಲೆ ನಿಂತ್ಕೊಂಡಿದೆ. ಹಾಗಾದ್ರೆ ಅಧಿಕಾರಿಗಳು ಯಾವ ರೀತಿ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಸಾಕಷ್ಟು ಜನರು ಕೂಡ ಅಸಮಾಧಾನವನ್ನು ಹೊರ ಹಾಕ್ತಿದ್ದಾರೆ. ಅದರ ಜೊತೆಗೆ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ, ಈ ಇಷ್ಟೇ ಒಂದು ಚಿಕ್ಕದಾದಂಥ ನೀರಿನಲ್ಲೇ ಈ ರೀತಿ ಪರಿಸ್ಥಿತಿ ಇರೋದ್ರಿಂದ ಅಧಿಕಾರಿಗಳು ಕೂಡಲೇ ಈ ಸ್ಥಳಕ್ಕೆ ಪರಿಶೀಲನೆಯನ್ನು ಮಾಡೋದಕ್ಕೆ ಭೇಟಿಯನ್ನು ಕೊಡಬೇಕು. ಜೊತೆಗೆ ನೀರನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಿರೋ ಜನರಿಗೆ ಆಗ್ತಿರುವಂಥ ಸಂಕಷ್ಟವನ್ನು ತಪ್ಪಿಸೋ ನಿಟ್ಟಿನಲ್ಲಿ ದಿನನಿತ್ಯ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂತಂದರೆ ಹೆಣ್ಣೂರು ಮತ್ತು Lingarajpur ದ ಒಂದು ನಡುವೆ ಇರುವಂತಹ ಪ್ರಮುಖವಾದ ರಸ್ತೆ ಇದು. ಇಲ್ಲಿಯೇ ಈ ರೀತಿಯ ಪರಿಸ್ಥಿತಿ ಇದೆ. ಅಕ್ಕಪಕ್ಕದಲ್ಲಿ ಎರಡೂ ಕಡೆ ಚರಂಡಿ ವ್ಯವಸ್ಥೆ ಇದ್ದರೂ ಕೂಡ ನೀರು ರಸ್ತೆಯ ಮೇಲೆ ನಿಂತ್ಕೊಂಡಿರೋದ್ರಿಂದ ಸಾಕಷ್ಟು ವಾಹನ ಸವಾರರಿಗೆ ಇಲ್ಲಿ ಕಷ್ಟ ಆಗ್ತಾ ಇದೆ. ಇಂತಹ ಪರಿಸ್ಥಿತಿ ಇಲ್ಲಷ್ಟೇ ಅಲ್ಲ, Bengaluru ಇನ ಎಲ್ಲ ಕಡೆ ಈ ಪರಿಸ್ಥಿತಿ ಇರುವಂಥದ್ದು. ಹೀಗಾಗಿ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳು ಕೆಲಸವನ್ನ ಮಾಡ್ತಿದ್ದೀವಿ, ನಾವೆಲ್ಲರೂ ಅಲರ್ಟ್ ಆಗಿದ್ದೀವಿ, ಓಡಾಡ್ತಿದ್ದೀವಿ, ಮಳೆ ಬರುವಾಗ ನೀರು ನಿಲ್ಲೋದು ಸಹಜ ಅನ್ನುವಂಥ ಬೇಜವಾಬ್ದಾರಿತ ಹೇಳಿಕೆಗಳನ್ನ ಕೊಡುವುದನ್ನು ಬಿಟ್ಟು ಚರಂಡಿ ವ್ಯವಸ್ಥೆ ಯಾವ ರೀತಿ ಇದೆ, ರಸ್ತೆ ಮೇಲೆ ನಿಲ್ಲುವಂಥ ನೀರು ಯಾವ ರೀತಿ ಹರಿದು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಈ ಮೂಲಕ ನಾವು ಮಾಡ್ತಿದ್ದೇವೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Durgesh Nayaka, guarantee news, Bengaluru.